ಮೊದಲನೇದಾಗಿ ಈ ಒಂದು ಹೋರಾಟ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, ಅದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡೋಣ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳ್ತೇನೆ.
ಇಂಟರ್ನೆಟ್ ಸ್ಲೋ ಅದ ಕಾರಣ ನಿಮ್ಮ ಮೊಬೈಲ್ನಾಗ ಇಂಟರ್ನೆಟ್ ಸ್ಲೋ ಅದ ಇದ ಕಾರಣ ನೋಡ್ರಿ. ನೀನೇನು ನೀವು ನೋಡ್ರಲ್ಲ, ವಿಶ್ವಾನಿ ಪೇಪರ್ದಾಗ
ಅದರ ಜೊತೆ ಇನ್ನೊಂದು ಹೆಮ್ಮೆಯ ವಿಷಯ ಏನು, ಪ್ರಶಾಂತ್ ತೋಡ್ಕರ್ ಅವರ ತಂಡ ಏನಿದೆ, ಯಾವಾಗ ಬೇಕವಾಗ ಹೋರಾಟಕ್ಕೆ ನಿಲ್ಲುವಂತದೇನೋ ಒಂದು ಇಟ್ಕೊಂಡಾರ ಮನಸ್ಸಿನಾಗ, ಅವ್ರು ನಮ್ಮನ್ನ ಎಲ್ಲಾರನ್ನು ಕೂಡ್ಸುವಂತ ಏನ್ ಜವಾಬ್ದಾರಿ ತಗೊಂಡಾರ, ಅವ್ರಿಗೂ ಕೂಡ ನಾವು ಒಂದು ಅಭಿನಂದನೆಗಳನ್ನ ನಾವೆಲ್ಲರೂ ಸೇರಿ ಸಲ್ಲಿಸೋಣ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳ್ತೇನೆ.
ನೋಡ್ರಲ್ಲ, ಏನೇನು ನೋಡ್ತೀರಿ? ಈಗ ನೋಡ್ರಿ, ಇದೇ ಇರ್ತಲ್ಲ, ಈ ಒಂದೇ ಇರ್ಬೇಕು ಯಾವಾಗಲೂ. ಮೂರ ನಾಲ್ಕು ಅದು ಅಂದ್ರೆ ಕ್ಲಿಕ್ ಮಾಡಿದ್ರೆ ಇಲ್ಲಿ
ಈಗೇನು ನಾವೆಲ್ಲರೂ ಹೇಳಿದ್ವಿ, ಭೌಗೋಳಿಕವಾಗಿ ಜನಸಂಖ್ಯೆ ವಾರಾಗ್ಲಿ ಪ್ರತಿಯೊಂದ್ರಾಗೂ ಒಂದನೇ ನಂಬರ್ ಯಾವ್ದಪ್ಪ ಅಂತಂದ್ರೆ ಅಥಣಿ ಐತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ.
ಸ್ಪೀಡ್ ಆಗತ್ತೆ. ಅವು ಎಲ್ಲ ಜಗ್ಗಂಗಿಲ್ಲ.
ಇನ್ನೊಂದು ಹೆಮ್ಮೆಯ ವಿಷಯ ನಾವೇನ್ ಹೇಳ್ಕೋಬೇಕಂತಂದ್ರೆ, ಈಗೇನು ನಮ್ಮ ಜಿಲ್ಲೆ ಆಗ್ಬೇಕು ನಿಮ್ಮ ಜಿಲ್ಲೆ ಆಗ್ಬೇಕು ಅಂತ ಹೊರಗಿನವ್ರೇನು ಬೀಳತ್ತಾರ, ಅದ್ರೊಳಗೆ ಇನ್ನೊಂದ್ರೊಳಗು ನಾವು ಮತ್ತೆ ನಂಬರ್ ಒನ್ ದಾಗ ಹೆಂಗ್ ಬರ್ತೀವಪ್ಪ ಅಂತಂದ್ರೆ, ಮೊಟ್ಟ ಮೊದಲ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸ್ಥಾನ ಯಾವ್ದ್ರ ಐತಪ್ಪ ಅಂತಂದ್ರೆ ಅದು ಅಥಣಿ ತಾಲೂಕನ ಐತೆ ಅನ್ನೋದನ್ನು ನಾವು ಇಲ್ಲಿ ಹೇಳ್ಬೇಕಾಕತಿ. ಯಾಕಂತಂದ್ರೆ ಬೇರೆ ಎಲ್ಲೂ ಉಪಮಂತ್ರಿ ಸ್ಥಾನ ಇನ್ನೂ ಯಾರು ಅಲಂಕರಿಸಿಲ್ಲ. ಈಗ ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಏನು ನಮ್ಮ ಮಾನ್ಯ ಶಾಸಕರಿದಾರ, ಅವರು ಗಟ್ಟಿಯಾಗಿ ಅಧಿವೇಶನದಾಗ ನಮ್ಮ ಧ್ವನಿಯಾಗಿ ಅಂತ ಹೇಳಿ ನಾವೆಲ್ಲರೂ ಆಶಯಿಸ್ತೇವೆ. ಮತ್ತ ಈ ಎಲ್ಲ ಮುಖಂಡರ ಪರವಾಗಿ.